ಶ್ರೀಗಳ ಆಶೀರ್ವಾದ ಪಡೆಯಲು ಬಂದಿರುವೆ. CHIKKABALLAPURA ಕ್ಷೇತ್ರವನ್ನ ಒಂದು ಮಾದರಿ ಕ್ಷೇತ್ರ ಮಾಡುವುದು, ಚುನಾವಣೆಯಲ್ಲಿ ತಮ್ಮ ಆಶೀರ್ವಾದ ಇರಲಿ ಅಂತ ಕೇಳಿರುವೆ. ಶಾಸಕ ವಿಶ್ವನಾಥ ಹೇಳಿಕೆ ಅಭ್ಯರ್ಥಿ ಬದಲಾವಣೆ ವಿಚಾರದಲ್ಲಿ ಇದು ಬಿಜೆಪಿ ಪಕ್ಷ, ಯಾರಿಗಾದರೂ ಬೇಸರ ಇದ್ರೆ ಸ್ವತಂತ್ರ ಇದೆ. ಶಾಸಕ ವಿಶ್ವನಾಥ ಹಿರಿಯ ನಾಯಕರು ಇದ್ದಾರೆ. ಸತತ 4 ಬಾರಿ ಬಿಜೆಪಿ ಚಿಹ್ನೆಯಿಂದ ಶಾಸಕರಾದಂತವರು, ವರಿಷ್ಠರು ಇದ್ದಾರೆ, ಅವರು ತೀರ್ಮಾನ ಮಾಡ್ತಾರೆ. ನಾನು ವೈಯಕ್ತಿಕವಾಗಿ ವಿಶ್ವನಾಥ್ ಮನೆಗೆ ಹೋಗಿ ಭೇಟಿ ಮಾಡ್ತೀನಿ. ಯಡಿಯೂರಪ್ಪನವರು ಹೇಳಿದ್ದಾರೆ, ಭರವಸೆ ಕೊಟ್ಟಿದ್ದಾರೆ. ಎಲ್ಲ ಕ್ಷೇತ್ರವನ್ನ ಉತ್ತಮ ಬೆಂಬಲ ಇದೆ, ಅತಿ ಹೆಚ್ಚು ಬಹುಮತದಿಂದ ಗೆಲ್ಲುವ ವಿಶ್ವಾಸವಿದೆ. NELMANGALA ತಾಲೂಕಿನ ದೇವಾಂಗ ಮಠದಲ್ಲಿ ಅಭ್ಯರ್ಥಿ ಡಾಕ್ಟರ್ ಕೆ SUDHAKar ಹೇಳಿಕೆ ಕೊಟ್ಟಿದ್ದಾರೆ.
ಈ ಸ್ವಾಮೀಜಿಯವರ ಒಂದು ಆಶೀರ್ವಾದವನ್ನು ಪಡೆದು ಈ ಕ್ಷೇತ್ರದ CHIKKABALLAPURA ಕ್ಷೇತ್ರವನ್ನು ಒಂದು ಮಾದರಿ ಕ್ಷೇತ್ರವನ್ನಾಗಿ ಮಾಡಬೇಕು. ಈ ಒಂದು ಚುನಾವಣೆಯಲ್ಲಿ ತಮ್ಮ ಆಶೀರ್ವಾದ ನನಗಿರಬೇಕು ಅಂತೇಳಿ ನಾನು ಮನವಿಯನ್ನು ಮಾಡ್ತೀನಿ. ಇದು ಭಾರತೀಯ ಜನತಾ ಪಕ್ಷ. ಯಾರಿಗಾದರೂ ಒಬ್ಬರಿಗೆ ಬೇಸರ ಇದ್ದರೆ ಅದನ್ನು ವ್ಯಕ್ತಪಡಿಸುವಂಥ ಸ್ವಾತಂತ್ರ್ಯ ವಿಧಾನಗಳು ಇರ್ತವೆ. ನಮ್ಮ ಹಿರಿಯ ನಾಯಕರಿದ್ದಾರೆ, ಮಾನ್ಯ ವಿಶ್ವನಾಥ್ರವರು. 4ನೇ ಬಾರಿಗೆ ಇವತ್ತು BJP ಪಕ್ಷದ ಚಿಹ್ನೆಯಿಂದ ಅವರು ಶಾಸಕರಾಗಿದ್ದಾರೆ. ಇದು ವರಿಷ್ಠರ ತೀರ್ಮಾನ ಆಗಿದೆ. ನಾನು ಕಣದಲ್ಲಿರಬೇಕು, ನನಗೆ ಅಭ್ಯರ್ಥಿಯನ್ನಾಗಿ ಮಾಡಿರೋದು ವರಿಷ್ಠರು. ಹಾಗಾಗಿ ಅವರೊಬ್ಬ ಹಿರಿಯ ನಾಯಕರಾಗಿ ಆ ಒಂದು ತೀರ್ಮಾನಕ್ಕೆ ಬದ್ಧರಾಗಿರ್ತಾರೆ, ಇರಬೇಕು ಅಂತೇಳಿ ನನ್ನ ಒಂದು ಅವರಿಗೆ ಸಲಹೆ ಮತ್ತು ಅವರಿಗೆ ಒಂದು ಮನವಿಯನ್ನು ಮಾಡ್ತೇನೆ. ನಾನು ವೈಯಕ್ತಿಕವಾಗಿ ಇಷ್ಟರಲ್ಲೇ ಅವರನ್ನು ಅವ್ರ ಮನೆಗೆ ಹೋಗಿ ಭೇಟಿಯನ್ನು ಮಾಡ್ತೇನೆ. ಮಾನ್ಯ ಯಡಿಯೂರಪ್ಪನವರು ನಮ್ಮ ನಾಯಕರು ಕೂಡ ಹೇಳಿದ್ದಾರೆ, ಅವ್ರ ಜೊತೆ ಮಾತನಾಡಿ ಅವರು ಕೂಡ ಚುನಾವಣಾ ಪ್ರಚಾರದಲ್ಲಿ ಭಾಗಿಯಾಗುವಂತೆ ನಾನು ಮಾಡ್ತೀನಿ ಅನ್ನೋ ಮಾತನ್ನು, ಭರವಸೆಯನ್ನು ನನಗೆ ಕೊಟ್ಟಿದ್ದಾರೆ. ಇದೆಲ್ಲ ಕ್ಷೇತ್ರಗಳಲ್ಲೂ ಕೂಡ ಭಾಳ ಒಳ್ಳೆಯ ಪೂರಕವಾದಂಥ ವಾತಾವರಣ ಇದೆ. ಇವತ್ತು ದೇವನಹಳ್ಳಿಯಲ್ಲಿ ಒಳ್ಳೆಯ ಪೂರ್ವಭಾವಿ ಸಭೆ ಆಯಿತು. ಈಗ 4 ಗಂಟೆಗೆ ನಮ್ಮ ಹಿರಿಯ ನಾಯಕರು MTB ನಾಗರಾಜಣ್ಣವರು ಒಂದು ಒಳ್ಳೆ ಎಲ್ಲ ಮುಖಂಡರುಗಳ ಒಂದು ಸಭೆಯನ್ನು ಏರ್ಪಾಡು ಮಾಡಿದ್ದಾರೆ. 4 ಗಂಟೆಗೆ ಅಲ್ಲಾಗ್ತದೆ. ನಾಳೆ ಬಾಗೇಪಲ್ಲಿ, ಹೀಗೆ ಎಲ್ಲ ಕ್ಷೇತ್ರಗಳಲ್ಲಿ ಕೂಡ ಒಳ್ಳೆ ವಾತಾವರಣ ಇದೆ. ತಾವೇ ನೋಡ್ತೀರಾ, ಹಿಂದೆಂದಿಗಿಂತಲೂ ಕೂಡ ಅತಿ ಹೆಚ್ಚು ಮತಗಳಿಂದ CHIKKABALLAPURA ಲೋಕಸಭಾ ಕ್ಷೇತ್ರದಲ್ಲಿ BJP ಅಭ್ಯರ್ಥಿಯಾಗಿ ನಾನು ಗೆಲ್ಲೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ.
ಸರ್, ಬಿಜೆಪಿಯಲ್ಲಿನ ವಿರೋಧನ
ಎಲ್ಲೂ ವಿರೋಧನೇ ಇಲ್ವಲ್ಲ, ಎಲ್ಲೂ ವಿರೋಧನೇ ಇಲ್ಲ.
ಒಬ್ಬರೋ ಇಬ್ಬರೋ ಪಾಪ ಬೇಸರ, ಒಬ್ಬರೋ ಇಬ್ಬರು ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ. ಅದು ವೈಯಕ್ತಿಕ. ಈಗ ಆಕಾಂಕ್ಷಿಗಳು, ಹಲವಾರು ಆಕಾಂಕ್ಷಿಗಳು ಒಂದು ಚುನಾವಣೆಯಲ್ಲಿ ಇರ್ತಾರೆ, ಅದು ಸ್ವಾಭಾವಿಕ. ಇಷ್ಟು ದೊಡ್ಡ ಪಕ್ಷದಲ್ಲಿ ಆಕಾಂಕ್ಷಿಗಳಿರಲ್ವಾ? ಆದರೆ ಅಭ್ಯರ್ಥಿ ಆಗೋದು ಒಬ್ಬರೇನೆ. ಆ ಒಂದು ಅವಕಾಶ ನನಗೆ ಕೊಟ್ಟಿದೆ. ಮಿಕ್ಕಿರ್ತಕ್ಕಂಥವರೆಲ್ಲರೂ ಕೂಡ ಅದಕ್ಕೆ ಗೌರವವನ್ನು ಕೊಟ್ಟು ಪಕ್ಷದ ಸಿದ್ಧಾಂತಕ್ಕೆ ಅವರು ಕೂಡ ಹೊಂದಿಕೊಂಡು ಇವತ್ತು ಮೋದಿಯವರು ಅಭ್ಯರ್ಥಿ ಅಂತ ನಾವು ಕೆಲಸ ಮಾಡಬೇಕು. ಅವರೇ ಅಲ್ಲ, ನಾನು ಹೇಳ್ತೀನಿ, ನಾನು ಕೂಡ ಅಭ್ಯರ್ಥಿ ಆಗಿದ್ದರೂ ಕೂಡ ಇವತ್ತು ನಾವು ಮೋದಿಯವರ ಕೈಗಳನ್ನು ಇವತ್ತು ನಾವು ಬಲಪಡಿಸಬೇಕು ಅಂತೇಳಿ ಇವತ್ತು ಇಡೀ ನಮ್ಮ ಪ್ರಚಾರದ ಒಂದು ವೇಳೆಯಲ್ಲಿ ನಾವು ಹೇಳ್ತಾ ಇದ್ದೀವಿ. ಹಾಗಾಗಿ ಈ ದೇಶಕ್ಕೆ ಒಬ್ಬ ಸದೃಢವಾಗಿರ್ತಕ್ಕಂತಹ ಒಬ್ಬ ನಾಯಕರು ಸಿಕ್ಕಿದ್ದಾರೆ, ವಿಶ್ವ ನಾಯಕರಿದ್ದಾರೆ. ಇಂಥ ಕಾಲಘಟ್ಟದಲ್ಲಿ ನಮ್ಮ ಯಾವುದೇ ಒಂದು ವೈಯಕ್ತಿಕ ವಿಚಾರಗಳನ್ನು ಬದಿಗಿಟ್ಟು ದೇಶದ ಭವಿಷ್ಯವನ್ನು ರೂಪಿಸುವಂತಹ ತೀರ್ಮಾನಕ್ಕೆ ನಾವೆಲ್ಲರೂ ಕೂಡ ಬದ್ಧರಾಗಬೇಕು, ಬದ್ಧರಾಗ್ತೀವಿ. ಆಗದೇ ಇರೋರು ಕೂಡ ಮುಂದೆ ಆಗ್ತಾರೆ ಅನ್ನುವಂಥ ಆಶಾಭಾವನೆಯನ್ನು ನಾನು ವ್ಯಕ್ತಪಡಿಸ್ತೇನೆ.